ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ನ್ಯಾಚುರಲ್ black hair oil ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ನಾನು ಕರಿಬೇವನ್ನು ತಗೊಂಡಿದ್ದೇನೆ. ಮೊದಲಿಗೆ ಇದನ್ನು ಒಂದೊಂದಾಗಿ ಎಸಳನ್ನು ತೆಗಿತಾ ಬರೋಣ. ಮೊದಲಿಗೆ ನಾನು ದಂಟೆಲ್ಲ ತೆಗೆದ್ಬಿಟ್ಟು ಇದು ಎಸಳನ್ನೆಲ್ಲ ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದನ್ನು ರುಬ್ಬಿಕೊಳ್ಳುವ. ಆದರೆ ನೀರು ಮಾತ್ರ ಹಾಕಬೇಡಿ, ಆಯಿತಾ? ಸ್ವಲ್ಪ ನೀರು ಹಾಕೋಣ, ಯಾಕೆಂದರೆ ನಾನು ಅದರಲ್ಲಿ ಸೊಪ್ಪು ನೀರಿಗತ್ತೆ ಅಂದ್ಕೊಂಡೆ ಎಲೆಯಲ್ಲಿ, ಬಟ್ ನೀರಿಗತ್ತೆ. ಬಟ್ ಇವಾಗ ಸ್ವಲ್ಪ ಹಾಕೋಣ, ಯಾಕೆಂದರೆ ಆಮೇಲೆ ಆಮೇಲೆ ಹಾಕಬೇಕಾದ್ರೆ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ನೀರು ಮಾತ್ರ ಹಾಕೋಣ. ಇಲ್ಲಿ ನೋಡಿ, ತೋರಿಸ್ತೀನಿ ಇವಾಗ. ಇಷ್ಟೇ ಇಷ್ಟು ಸ್ವಲ್ಪ ಸಾಕು, ಸ್ವಲ್ಪ ಅಷ್ಟೇ. ಫ್ರೆಂಡ್ಸ್, ಕರಿಬೇವು ಸೊಪ್ಪು ಎಲೆ ಇದು ಆಗಿದೆ. ಇವಾಗ ಇದನ್ನು ಒಂದು ಹಿಂಡೋಣ, ಈಗ ರಸ ಹಿಂಡಿ ತೆಗೆಯೋಣ. ವೈಟ್ ಒಂದು ಬಟ್ಟೆ ತಗೊಂಡಿದ್ದೀನಿ, ಕರ್ಚೀಫ್ ಇದ್ರೂ ಆಗ್ತದೆ ವೈಟ್ ಕಲರ್ದು. ಇದನ್ನು ಒಂದು ಕೋಪಿಗೆ ಹಿಂಡೋಣ. ಇಷ್ಟೇ ಇಷ್ಟು ಸಾಕಾಗತ್ತೆ. ಇಷ್ಟು ಬಂದಿದೆ ಸರ್. ನಾನು ಸ್ವಲ್ಪನೇ ಮಾಡಿರೋದು, ಯಾಕೆಂದರೆ ನಾನು ತೋರಿಸ್ಕೊಳ್ಳಿಕ್ಕೋಸ್ಕರ ಇವಾಗ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ಯೂಸ್ ಮಾಡ್ತೀನಲ್ವ, ಇವಾಗಲೇ ಯೂಸ್ ಮಾಡೋಕ್ಕೋಸ್ಕರ ನಾನು ತೋರ್ಸೋಕ್ಕೋಸ್ಕರ ನಾನು ಇಷ್ಟೇ ಮಾಡಿರೋದು. ನೀವು ಬೇಕಿದ್ದರೆ ಜಾಸ್ತಿ ಮಾಡ್ಬೋದು. ಇದಕ್ಕೆ ಇವಾಗ ಎಣ್ಣೆ ಕಾಯೋಕ್ಕೆ ಇಡೋಣ. ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾನಿಲ್ಲಿ ಇಷ್ಟು ಕೋಪು, ಸಣ್ಣ ಕೋಪು ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಎಣ್ಣೆ ಹಾಕಿ ಮಾಡೋದ್ರಿಂದ ಸ್ವಲ್ಪನೇ ಮಾಡ್ತಾ ಇರೋದಲ್ವ, ಅದಕ್ಕಾಗಿ ಚಿಕ್ಕ ಕೋಪ್ ತೊಗೊಂಡಿದ್ದೇನೆ. ಈಗ ಇದಕ್ಕೆ ನಾನು ಎಣ್ಣೆ, ಕೊಕೊನಟ್, ಪ್ಯೂರ್ ಕೊಕೊನಟ್ ಎಣ್ಣೆ ಹಾಕ್ತಾ ಇದ್ದೇನೆ. ಎಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು 2 ಸ್ಪೂನಷ್ಟು ಇವಾಗ ಎಣ್ಣೆ ಹಾಕಿದ್ದೀನಿ, ಯಾಕೆಂದರೆ ಜಾಸ್ತಿ ಬೇಡ ಅಲ್ವಾ, ಹಾಗಾಗಿ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಇದು ಕುದಿ ಬರಲಿ. ಕುದಿ ಬಂದ ಮೇಲೆ ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ಇಷ್ಟೇ ಇಷ್ಟು ಮೆಂತೆನ ಹಾಕ್ತಾ ಇದ್ದೀನಿ. ಮೆಂತೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಮೆಂತೆ ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಕೂದಲು ಶೈನ್ ಆಗತ್ತೆ ಫ್ರೆಂಡ್ಸ್, ಎಣ್ಣೆ ಮಾಡಿ ಹಾಕೋದ್ರಿಂದ. ಇದಕ್ಕೆ ಮೆಂತೆ, ಈ ಕೊಕೊನಟ್ ಆಯಿಲ್ ಜೊತೆ ಮೆಂತೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಚಟಾಪಟ ಅಂತ ಹೊಡಿತಾ ಇದೆ. ಇವಾಗ ನೋಡಿ, ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಮೆಂತೆ ಎಣ್ಣೆನ, ಅದು ಕೊಕೊನಟ್ ಪ್ಯೂರ್. ನಾನು ಸ್ವಲ್ಪ ಜಾಸ್ತಿನೇ ತಗೊಂಡೆ, ಅಲ್ಲಿ ಉಳಿದಿರೋದು ವಾಪಸ್ ಹಾಕ್ತೆ. ಸ್ವಲ್ಪ ಬಿಸಿ ಇರಬೇಕು, ತುಂಬ ಅಲ್ಲ ಫ್ರೆಂಡ್ಸ್.
ಆವಾಗ ಇದಕ್ಕೆ ಈ ಥರ ಹಾಕಿಬಿಡಿ, ಒಂದೆರಡು ಸ್ಪೂನಷ್ಟು ಹಾಕಿಬಿಡಿ. ಸ್ವಲ್ಪ ಬಿಸಿ ಇರಬೇಕು ಫ್ರೆಂಡ್ಸ್ ಇದು, ಅಂದರೆ ತುಂಬ ಬಿಸಿ ಇರಬಾರ್ದು, ಒಡೆಯೋ ಚಾನ್ಸಸ್ ಇದೆ ಎಣ್ಣೆ. ಸ್ವಲ್ಪ ಬಿಸಿ ಇರಬೇಕು. ಇವಾಗ ಕೊಕೊನಟ್ ಆಯಿಲ್ಗೆ ಮೆಂತೆ ಮತ್ತು ನಾವು ಕರಿಬೇವು ಎಲೆದ ರಸನ ಹಿಂಗೆ ಹಾಕಬೇಕು. ಇನ್ನು ಸ್ವಲ್ಪ ಬೇಕಿದ್ರೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಇದನ್ನು ನೀವು ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಒಂದು ಬಾಟಲಲ್ಲಿ ಹಾಕ್ಬಿಟ್ಟು. ಇಲ್ಲಾಂದರೆ ನಾನಿಲ್ಲಿ ಇಷ್ಟೇ ಮಾಡಿರೋದು. ಇಲ್ಲಾಂದರೆ ಇದನ್ನು, ಯಾಕೆಂದರೆ ಇದು ಮೆಂತ್ಯ ಆಲ್ರೆಡಿ ಬೆಂದು ಹೋಗಿದೆ ಅದರಲ್ಲಿ, ಗೊತ್ತಾಯ್ತಾ? ಹಸಿ ಏನು ಹಾಕಿಲ್ಲ ನಾವು, ಬೆಂದೋಗಿದೆ. ಹಾಗಾಗಿ ಇವಾಗ ಇದನ್ನು ಅದೆಲ್ಲ ಸಪ್ರೇಟ್ ಮಾಡೋಣ. ನಾನಿಲ್ಲಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ನನಗೆ ಖಾಲಿ ಎಣ್ಣೆ ಮಾತ್ರ ಬೇಕು, ನನಗೆ ಇದು ಯಾವುದು ಬೇಕಾಗಿಲ್ಲ. ಸೊ ಹಾಗಾಗಿ ಅದು ಆಲ್ರೆಡಿ ಬಿಸಿಯಾಗಿದ್ದರಿಂದ ಅದರದ್ದು ರಸ ಎಲ್ಲ ಆಲ್ರೆಡಿ ಎಣ್ಣೆಗೆ ಇದಾಗಿಬಿಟ್ಟಿದೆ. ಹಾಗಾಗಿ ನನಗೆ ಅದೆಲ್ಲ ಬೇಕಾಗಿಲ್ಲ. ಬೇಕಿದ್ದರೆ ನೀವು ಹಾಗೆ ಹಚ್ಕೋಬೋದು. ನಾನು ಇದನ್ನು ತೆಗ್ದಿದ್ದೀನಿ.
ನೋಡಿ, ನಾನು ಇಲ್ಲಿ ಆ ರಸವನ್ನು ಎಣ್ಣೆ ತೆಗೆದ ಮೇಲೆ ಅದಕ್ಕೆ ಹಾಕಿದ್ದೇನೆ. ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಇದು ರೆಡಿಯಾಗಿದೆ ಫ್ರೆಂಡ್ಸ್. ಇದು ನ್ಯಾಚುರಲ್ಲಾಗಿ black hair oil. ಇದು ವರ್ಷ ಪೂರ್ತಿ 40 ಏಜ್ ಅಥವಾ 50 ಏಜ್ ವಯಸ್ಸಾದರೂ ಕೂದಲು ಬಿಳಿ ಆಗಲ್ಲ ಫ್ರೆಂಡ್ಸ್. ಇದು ಬ್ಲ್ಯಾಕಾಗೇ ಇರುತ್ತೆ, ತುಂಬ ಬ್ಲ್ಯಾಕ್ ಆಗುತ್ತೆ, ಶೈನ್ ಆಗುತ್ತೆ, ಕೂದಲು ಬರುತ್ತೆ, ಬೆಳವಣಿಗೆ ಆಗುತ್ತೆ. ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.